ಗಾಳಿ ಬೆಳ್ಳಿ.
ಮಕ್ಕಳ ಇಲ್ಲಿ ನೋಡಿ ಎಲ್ಲರೂ. ಆ ಕಡೆ ಯಾಕೆ ಹೋಗೋದು ಪೃಥ್ವಿ? ಈ ಕಡೆ ಬಾ, ಈ ಕಡೆ ಬಾ, ಕಾಣಿಸಂಗೆ ಬಾ, ಬಾರೋ ಈ ಕಡೆ ಬನ್ನಿ, ಈ ಕಡೆ ಬನ್ನಿ. ಹಾಂ, ಚಿತ್ರ ಬಿಡಿಸಮ್ಮ, ಚಂದ ಬಿಡಿಸು. ನೀನು ಇದು ಬಿಡಿಸಪ್ಪ, ಇದಕ್ಕೆ ಚಿತ್ರ ಬಿಡಿಸಪ್ಪ.
ಇದು ಇದು ಕಚೇರಿ.
ಹ್ಞೂ, ಹಚ್ಚು ಮಗಳೇ. ಹಾಂ, ಈಗ ಹೇಳಿ ಎಲ್ಲ. ಇಲ್ಲಿ ನೋಡಿ ಪೃಥ್ವಿ, ನಾನು ಹೇಳ್ದೆ ತಾನೇ ಗಲಾಟೆ ಮಾಡಬೇಡ್ರಿ ಅಂತ ಹೇಳ್ದೆ ತಾನೇ? ನಾ ಹೇಳ್ಕೊಟ್ಟಿದ್ದು ಹೇಳಬೇಕು, ಹೇಳ್ತೀರಲ್ಲ? ಜಾಣ ಮಕ್ಕಳು ಎಲ್ಲರೂ ಹೇಳಬೇಕು. ಓ ವೈಶು, ನೀನು ಹೇಳಪ್ಪ. ಹಾಂ, this is a book, this is a book. ಹೇಳ, ಹೇಳ್ತೀರಾ? ಬುಕ್ ಅಂದರೆ ಏನು? ನಾವು ಓದ್ತೀವಲ್ವಾ, ಅದನ್ನು ಬುಕ್ ಅಂತೀವಲ್ವಾ? This is a book, this is a star, this is a chair, chair, this is a fish, this is a watch, this is a watch. ಎಲ್ಲಿರುತ್ತೆ ನೋಡ, ಹೇಳ್ರಿ ನೋಡೋಣ. ಎಲ್ಲಿ ಏನು ಮಾಡೋದು ವಾಚಿಗೆ? ಏನು ಮಾಡೋದು? ಅದರಿಂದ ಏನು ನೋಡ್ತೀವಿ ನಾವು? ನೋಡ್ತೀವಾ? ಟೈಮ್ ನೋಡ್ತೀವಲ್ವಾ, ಅದನ್ನು ವಾಚ್ ಅಂತ ಹೇಳ್ತೀವಿ. ಆಮೇಲೆ ಅದು ಟೈಮ್ ತೋರಿಸುತ್ತೆ, ಬೆಳಗ್ಗೆ, ಸಂಜೆ, ಮಧ್ಯಾಹ್ನ ಅಂತ ಹೇಳಿ ಟೈಮ್ ತೋರಿಸುತ್ತೆ. ಒಂದು ಗಂಟೆ, ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆ, ಐದು ಗಂಟೆ, ಆರು ಗಂಟೆ, ಈ ರೀತಿ ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಈ ರೀತಿ ಟೈಮ್ ತೋರಿಸುತ್ತಲ್ವಾ? ಈಗ ಹಾಂ, ಹೌದಾ? ಚೆನ್ನಾಗಿದೆಯಾ ವಾಚು? ಹ್ಞೂ, ಹೌದಾ? ಈಗ ಈಗ ಹೇಳಿ ಎಲ್ಲ.
ಗಾಳಿಪಟದ್ದು
This is a fish.
ನಮ್ಮ ಅಕ್ಕಂದು ಗಾಳಿಪಟದ್ದು.
ಹಾಂ, this is a fish. Fish ಅಂದರೆ ಏನು? ಫಿಶ್ ಅಂದರೆ ಏನು?
ಮೀನು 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 ಮೀನು
ಏನು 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 ಏನು? Very good. This is a fish. Fish ಅಂದರೆ ಮೀನು. ಅದನ್ನ ಏನು ಮಾಡ್ತಾರೆ? ಅದು ಎಲ್ಲಿರುತ್ತೆ? ಎಲ್ಲಿರುತ್ತೆ? ಕೆರೆಲಿ. ಕೆರೆಲಿ ಏನಿರುತ್ತೆ?
ಮೀನು.
ಮೀನಿಗೆ ಏನು ಬೇಕು? ನೀರು ಬೇಕು ತಾನೆ? ನೀರು. ಕೆರೆಲಿ ಏನಿರುತ್ತೆ?